ಜನಸೇವೆಯೇ ಜನಾರ್ದನನ ಸೇವೆ ಅಂತ ಹೇಳ್ತಾರೆ. ಈ ಮಾತಿಗೆ ನಿಜಕ್ಕೂ ಕೂಡ ಮಾನ್ಯ ಲೋಕಸಭಾ ಸದಸ್ಯರಾದ ಎಂ ಪಿ ಸುಧಾಕರ್ ಅವರು ತಿಲಕ ಇಟ್ಟಂತೆ ಅನ್ನೋದನ್ನ ಮತ್ತೊಮ್ಮೆ ನಿರೂಪಿಸಿದ್ದಾರೆ. ಜನಪ್ರತಿನಿಧಿಗಳಿಂದ ಜನ ಇದಕ್ಕೂ ಮೇಲೆ ಇನ್ನೇನನ್ನು ಬಯಸೋದಿಲ್ಲ. ಯಾಕಂದ್ರೆ ಇಷ್ಟು ದಿನ ಕುಡಿಯುವ ನೀರಿನ ದಾಹವನ್ನ ನೀಗಿಸುವುದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಪಟ್ಟಿದ್ದಂತಹ ಈ ಗ್ರಾಮದ ಜನತೆಯ ಮುಖದಲ್ಲಿ ಇದೀಗ ಮಂದಹಾಸ ಮೂಡಿದೆ. ಇದೇ ಒಬ್ಬ ಜನಪರ ನಾಯಕನ ನಿಜವಾದ ಅಸ್ತಿತ್ವ ಅನ್ನೋದಕ್ಕೆ ಈ ಮಹತ್ ಕಾರ್ಯ ಸಾಕ್ಷಿಯಾಗಿದೆ. ಮಾನ್ಯ ಲೋಕಸಭಾ ಸದಸ್ಯರಾದ ಎಂಪಿ ಸುಧಾಕರ್ ಅವರ ಅನುದಾನದಲ್ಲಿ ಇವತ್ತು ಮಹತ್ ಕಾರ್ಯ ನಡೆದಿದೆ. ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಶ್ರೀಪತಿಹಳ್ಳಿ ಪಕ್ಕದ ಗ್ರಾಮದಲ್ಲಿರುವಂತಹ ಕಳ್ಳಲ್ಲಯ್ಯನ ಪಾಳ್ಯದಲ್ಲಿ ಇವತ್ತು ಮಹತ್ ಕಾರ್ಯ ನಡೆದಿದೆ. ಗ್ರಾಮದಲ್ಲಿ ಆರ್ಒ ವಾಟರ್ ಪ್ಲಾಂಟ್ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಶಂಕುಸ್ಥಾಪನೆ ಮಾಡಲಾಗಿದೆ. ಈ ಗ್ರಾಮದ ಎಲ್ಲ ಸದಸ್ಯರು, ಎಲ್ಲ ಗ್ರಾಮಸ್ಥರು ಸೇರಿ ಈ ರೀತಿಯ ಮಹತ್ ಕಾರ್ಯಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದಾರೆ. ಇನ್ನು ಎಂಪಿ ಸುಧಾಕರ್ ಅವರ ಬಳಿ ನಿರಂತರವಾಗಿ ಜನರ ನೀರಿನ ದಾಹದ ಕುರಿತಾಗಿ ಚರ್ಚೆ ಮಾಡಿ ಸಭೆಯನ್ನು ನಡೆಸಿ ಯಾವುದೇ ಕಾರಣಕ್ಕಾದರೂ ಕೂಡ ಈ ನಿರ್ಧಾರದಿಂದ ಹಿಂದೆ ಸರಿಯೋದಿಲ್ಲ, ಜನರ ದಾಹವನ್ನ ತೀರೇ ತೀರಿಸ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ಶಪಥ ಗೈದಂತಹ ಬಿಜೆಪಿ ತಾಲೂಕು ಅಧ್ಯಕ್ಷರಾದಂತಹ ಜಗದೀಶ್ ಚೌಧರಿ ಅವರು ಮಹತ್ ಕಾರ್ಯವನ್ನ ಮಾಡಿದ್ದು, ಈ ನಿಟ್ಟಿನಲ್ಲಿ ಇವತ್ತು ಅವರ ಏನು ಒಂದು ಶಪಥ ಆಯಿತು, ಆ ಶಪಥ ಇವತ್ತು ಚಾಲ್ತಿಗೆ ಬಂದಿದೆ ಅಂತಲೇ ಹೇಳಬಹುದು. ಲೋಕಸಭಾ ಸದಸ್ಯರ ಬಳಿ ನಿರಂತರವಾಗಿ ಅನುದಾನದ ಸಲುವಾಗಿ ಚರ್ಚಿಸಿ ಇದೀಗ ಅವರು ಶ್ರೀಪತಿಹಳ್ಳಿ ಗ್ರಾಮದಲ್ಲಿ ನೀರಿನ ಘಟಕದ ಶಂಕುಸ್ಥಾಪನೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಹೀಗಾಗಿ ಈ ಗ್ರಾಮದ ಎಲ್ಲಾ ಸದಸ್ಯರು ಕೂಡ, ಗ್ರಾಮಸ್ಥರು ಕೂಡ, ಸಾರ್ವಜನಿಕರು ಕೂಡ ಎಲ್ಲರೂ ಸೇರಿ ಇದೀಗ ಜಗದೀಶ್ ಚೌಧರಿ ಅವರ ಮಹತ್ ಕಾರ್ಯಕ್ಕೆ ಧನ್ಯವಾದವನ್ನ ಅರ್ಪಿಸಿದ್ದಾರೆ.